Challakere ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಚಳ್ಳಕೆರೆಯ ಮದಕರಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮದಕರಿ ನಗರದ ಉರ್ದು ಶಾಲೆ ಹಾಗೂ ಸಿದ್ದಾಪುರ ಗ್ರಾಮದ ಶ್ರೀ ಶಾರದಾಂಬ ಗ್ರಾಮಾಂತರ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಜೀವನ ಎನ್ನುವುದು ಬಹಳ ಅಮೂಲ್ಯವಾದ ಸಮಯವಾಗಿದ್ದು, ಅದನ್ನ ಹಾಳು ಮಾಡಿಕೊಳ್ಳದೆ ಸಮಯವನ್ನ ಸದುಪಯೋಗ ಪಡಿಸಿಕೊಂಡು ನಿಮ್ಮ ಭವಿಷ್ಯವನ್ನ ನೀವೇ ಉತ್ತಮವಾಗಿ ನಿರ್ಮಿಸಿಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ದಾರೆ.
ಸಿದ್ದಾಪುರದ ಪ್ರೌಢಶಾಲೆಯಿಂದ ಆಗಮಿಸಿದಂತಹ ಮತ್ತು ಮದಕರಿ ನಗರದ ಶಾಲೆಯಿಂದ ಆಗಮಿಸಿದಂತಹ ಶಿಕ್ಷಕ ಶಿಕ್ಷಕಿಯರಿಗೆ ನಮಸ್ಕಾರಗಳು. ಪ್ರೀತಿಯ ವಿದ್ಯಾರ್ಥಿ ಬಂಧುಗಳೇ, ಒಬ್ಬ ನಿಮ್ಮಷ್ಟೇ ಚಿಕ್ಕ ಹುಡುಗ ಇರ್ತಾನೆ. ಅವನು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರ್ತಾನೆ. ನಡ್ಕೊಂಡು ಹೋಗುವಾಗ ಅಲ್ಲೊಂದು ಬೋರ್ಡ್ ಕಾಣಿಸುತ್ತೆ, ಜ್ಯೋತಿಷಾಲಯ ಅಂತ. ಜ್ಯೋತಿಷ ಗೊತ್ತಾ ನಿಮಗೆ? ಜ್ಯೋತಿಷ ಅಂದ್ರೇನು? ಕೈ ತೋರಿಸಿದ್ರೆ ನಿಮ್ಮ ಭವಿಷ್ಯ ಹೇಳ್ತಾರಲ್ವಾ, ಆ ರೀತಿ. ನಿಮ್ಗೆಲ್ಲ ಇಷ್ಟ ಅಲ್ವಾ ಭವಿಷ್ಯದಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ಕೇಳಿ ತಿಳ್ಕೊಳ್ಬೇಕು ಅಂತ ಕುತೂಹಲ, ಹೌದಲ್ವಾ? ಆಸೆ ಅಲ್ವಾ? ಯಾರಾದ್ರೂ ಭವಿಷ್ಯ ಹೇಳ್ತಾರಂದ್ರೆ ನೀವು ನನ್ನ ಕೈ ನೋಡಿ ಹೇಳಿ, ನನ್ನ ಕೈ ನೋಡಿ ಹೇಳಿ ಅಂತ ಕೇಳ್ತೀರಾ, ಹೌದಲ್ವಾ? ಅದೇ ರೀತಿ ಆ ಹುಡುಗ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಿರ್ತಾನೆ. ಅಲ್ಲೊಂದು ಬೋರ್ಡ್ ಕಾಣಿಸುತ್ತೆ. ಆ ಬೋರ್ಡಲ್ಲಿ ಏನ್ ಬರ್ದಿರ್ತಾರೆ? ಜೋರಾಗಿ ಹೇಳಿ ಎಲ್ರು. ಹಾ, ಏನಂತ ಬರ್ದಿರ್ತಾರೆ? ಜ್ಯೋತಿಷಾಲಯ ಅಂತ ಬರ್ದಿರ್ತಾರೆ. ಈ ಹುಡುಗನಿಗೆ ನನ್ನ ಭವಿಷ್ಯವನ್ನು ಕೇಳಿ ತಿಳ್ಕೊಳ್ಬೇಕು. ಈ ಹುಡುಗನ ಭವಿಷ್ಯ ಅಂದ್ರೇನು?
ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಯತೀಶ್ ಎಂ ಸಿದ್ದಾಪುರ ಅವರು ವಿದ್ಯಾರ್ಥಿಗಳಿಗೆ ಭಜನೆಗಳನ್ನ ಹೇಳಿಕೊಟ್ಟಿದ್ದಾರೆ.
ದಯಾ ಸಿಂಧು ಗುರುವೇ ಬಂದು ದಯಾ ಸಿಂಧು, ಗುರುವೇ ಬಂದು ದಯಾ ಸಿಂಧು, ಗುರುವೇ ಕೃಪೆಯ ಸಾಕಾರ, ಗುರುವೇ ಕೃಪೆಯ ಸಾಕಾರ, ಗುರುವೇ ದಯಾ ಸಿಂಧು ಗುರುವೇ ಬಂದು ದಯಾ.
ಈ ಸಂದರ್ಭದಲ್ಲಿ ದಿವ್ಯಾತ್ರಿಯರಿಗೆ ಸಂಬಂಧಿಸಿದ ಪುಸ್ತಕಗಳ ಮಾರಾಟಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಈ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಬಸವರಾಜ್, ಅಂಜಿನಪ್ಪ, ಶೋಭಾ, ಉಮಾ, ಮುಖ್ಯ ಶಿಕ್ಷಕ ಚೆನ್ನಕೇಶವ ಸೇರಿದಂತೆ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
चरितं यस्याः पवित्रं जीवनं तथा पवित्रं जीवनं तथा पवित्रता स्वरूपिण्यै पवित्रता।